Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಏನಂದ್ರೆ, ನಾನು ಒಂದು ಸೀರೆ ಕಲೆಕ್ಷನ್ಸ್ನ ತೋರಿಸಿ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ, ತುಂಬಾ ದಿನದಿಂದ ಕೇಳ್ತಾ ಇದ್ರಿ. ಆದ್ರೆ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ, ಅದಕ್ಕೋಸ್ಕರ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಸೀರೆ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳಿ. ಅಷ್ಟೊಂದೆಲ್ಲ ನನ್ನ ಸೀರೆ ಕಲೆಕ್ಷನ್ಸ್ನ ಮಾಡಿಲ್ಲ, ನಾನು ತಗೊಂಡೇ ಇಲ್ಲ ಹೇಳ್ಬೇಕಂದ್ರೆ ಸೀರೆಗಳೆಲ್ಲ. ಯಾವಾಗ ಯಾವಾಗ ನನ್ನ ಸೀರೆಗಳು ಇದು ಕಲೆಕ್ಷನ್ಸ್ ಮಾಡಿದ್ದು, ಹಾಗೆ ಹೇಗೆಲ್ಲ ತಗೊಂಡಿದ್ದು ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಯಾರು ಏನು ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈಗ ಒಂದೊಂದಾಗಿ ಸೀರೆಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಸೀರೆ ಇದ್ರ ಜೊತೆಗೆ ಯಾವಾಗ್ಲೂ ಕೂಡ ಬ್ಲೌಸಸ್ನ ಇಕ್ಕಿರ್ತೀನಿ, ಯಾಕಂದ್ರೆ ಬೇಗನೆ ಸಿಗುತ್ತಲ್ವಾ. ಹಾಗಾಗಿ ಸೀರೆ ಫೋನ್ ಮಾಡಿ ಸೀರೆ ಮಧ್ಯದಲ್ಲೇ ನಾನು ಬ್ಲೌಸ್ನ ಇಕ್ಕಿರ್ತೀನಿ. ಇದು ಸೀರೆ, ಇದು ಸಾಫ್ಟ್ ಸೀರೆ ಬರುತ್ತಲ್ವಾ, ಈ ತರದ್ದು ನನ್ನ ಹತ್ರ ಇರೋ ಸೀರೆ ನೋಡಿ. ಇದು ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ. ಇದೇನಂದ್ರೆ ಸ್ವಲ್ಪ ಈಗ ಇಟ್ಕೊಂಡಿದ್ನಲ್ಲ, ನನ್ನ ಬೆವರು ಅಲ್ಲಿ ಅಂಟಿದೆ ಈ ಸೀರೆ. ಈ ಸೀರೆ ಏನಂದ್ರೆ ನನ್ನ ಸಬ್ಸ್ಕ್ರೈಬರು ನನಗೆ ಕೊಟ್ಟಿದ್ರು ಇದನ್ನ, ಈ ಸೀರೆನ. ನನಗೆ ಫಸ್ಟ್ ಟೈಮ್ ನನ್ನ ಸಬ್ಸ್ಕ್ರೈಬರ್ ನನಗೋಸ್ಕರ ಕೊಟ್ಟಿರುವಂತ ಸೀರೆ ಅಂದ್ರೆ ಇದೇ ಸೀರೆ. ಇದು ತುಂಬಾ ಸ್ಪೆಷಲ್, ಯಾಕಂದ್ರೆ ನಿಮ್ ಕಡೆಯಿಂದ ನನಗೆ ಸಿಕ್ಕಿರೋಂತ ಇದು ಮೊದಲನೇ ಗಿಫ್ಟ್. ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಅಂದ್ರು ಒಂದೇ, ನೀವಂದ್ರು ಒಂದೇ, ಎಲ್ಲರೂ ಕೂಡ ಒಂದೇ ನನಗೆ ಯೂಟ್ಯೂಬ್ ಫ್ಯಾಮಿಲಿ ಅಂದ್ರೆ. ಸೊ ಹಾಗಾಗಿ ಇದು ನನ್ನ ಸಬ್ಸ್ಕ್ರೈಬರ್ ನನಗೆ ಕೊಟ್ಟಿರುವಂತ ಸ್ಯಾರಿ ಇದು. ತುಂಬಾ ಸಾಫ್ಟ್ ಇದೆ ಸ್ಯಾರಿ, ಹಾಗೆ ವರ್ಕ್ ಕೂಡ ಇದೆ ಆ ತರದ್ದು. ಇದಕ್ಕೆ ನಾನು ಬ್ಲೌಸ್ ಯಾವ ರೀತಿ ಸ್ಟಿಚಿಂಗ್ ಮಾಡ್ಸಿದೀನಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಇದೆ ಸ್ಟಿಚಿಂಗು ನೋಡಿ, ಈ ತರ ಸ್ಟಿಚಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ. 3/4 ಸ್ಲೀವ್ಸು. ಸೊ ಇದು ಒಂದು ನನ್ನ ಕಲೆಕ್ಷನ್ ಅಲ್ಲಿ. ಅದಾದ್ಮೇಲೆ ಇದು ಈ ಸೀರೆ ಯಾವಾಗಿನಂತಂದ್ರೆ ನನ್ನ ಕಾಲೇಜ್ ಓದೋ ಟೈಮಲ್ಲಿ, ನನ್ಗಿನ್ನೂ ಮದ್ವೆನೇ ಆಗಿರ್ಲಿಲ್ಲ, ಅವಾಗ ತಗೊಂಡಿರೋ ಸೀರೆ. ಇವಾಗ ನೋಡ್ತಾ ಇದ್ರೇನೆ ಗೊತ್ತಿಡಿಬೋದು, ಆ ಟೈಮಲ್ಲಿ ಫುಲ್ ಟ್ರೆಂಡಿಂಗ್ ಅಲ್ಲಿ ಇತ್ತು. ಒಂದು 10 ವರ್ಷದ ಹಿಂದ್ಗಡೆ ಈ ತರ ಫುಲ್ ಈ ತರ ಸ್ಟೋನ್ಸ್ ಇರೋ, ಈ ತರ ಚಿಮ್ಕಿ ಇರೋದು, ಈ ತರ ಕ್ಲಾತ್ ಸೀರೆ ಬಂದ್ಬಿಟ್ಟು ತುಂಬಾ ಟ್ರೆಂಡಿಂಗ್ ಆ ಟೈಮಲ್ಲಿ. ಅವಾಗ ತಗೊಂಡಿರೋಂತ ಸೀರೆ ಇದು. ಗ್ರೀನ್ ಕಲರ್. ಇದು ಇನ್ನೂ ಕೂಡ ಬ್ಲೌಸ್ ಸ್ಟಿಚ್ ಮಾಡಿಲ್ಲ, ಇದು ಹಾಗೇನೆ ಇದೆ, ಇನ್ನೂ ಕೂಡ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿಲ್ಲ. ಇದು ಒಂದು. ಅದಾದ್ಮೇಲೆ ಈ ಒಂದು ಸೀರೆ, ಇದು ನನ್ನ ಮದ್ವೆ ಆದ್ಮೇಲೆ ನನಗೆ ನಮ್ಮಮ್ಮ ಕೊಡ್ಸಿರೋಂಥ ಸೀರೆ ಇದು ನೋಡಿ. ಈ ಸೀರೆ ಹೇಗಿದೆ? ಚೆನ್ನಾಗಿದ್ಯಾ? ಸೊ ಇದು ನನ್ನ ಮದುವೆ ಆದಮೇಲೆ ನಮ್ಮಮ್ಮ ಕೊಡ್ಸಿರೋ ಸೀರೆ. ಚೆನ್ನಾಗಿದೆ ಸೀರೆ. ನಾನು ಜಾಸ್ತಿ ನನ್ನ ಸೀರೆಗಳನ್ನ ವೇರ್ ಮಾಡಲ್ಲ. ಅಕಸ್ಮಾತ್ ಅಂದರೆ ಸ್ಟಾರ್ಟಿಂಗಲ್ಲಿ ವೇರ್ ಮಾಡ್ತಾ ಇದ್ದೆ, ಇವಾಗ ಇವಾಗ ವೇರ್ ಮಾಡಲ್ಲ. ಯಾಕಂದ್ರೆ ಇವಾಗ ಬೇಸಿಗೆಗಾಲನೂ ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಸೀರೆ ಉಟ್ಕೊಳಕ್ಕಂತೂ ಚಾನ್ಸೇ ಇಲ್ಲ ಅನ್ಬೇಕು, ಆ ರೀತಿ ಇದೆ ನಮ್ಮ ವಾತಾವರಣ. ಹಾಗಾಗಿ ನಾನು ಅದನ್ನ ವೇರ್ ಮಾಡ್ತಾ ಇಲ್ಲ. ಇದು ಒಂದು ಸೀರೆ. ಸೊ ಅದಾದ್ಮೇಲೆ ಏನಮ್ಮ, ಸಾರಿ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಹೊರಗಡೆ ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ. ನನ್ನ ಮಗನೂ ಕೂಡ ಈಗ ಬಂದು ಹೋದ, ಹಂಗಾಗಿ ಅವ್ನು ಕೇಳ್ದೆ ಏನ್ ಬೇಕು ಏನಿಲ್ಲ ಅಂತ ಕೇಳ್ಬಿಟ್ಟು ಅವ್ನು ಕಳಿಸ್ದೆ. ಅದಾದ್ಮೇಲೆ ಇದೊಂದು ಸೀರೆ. ಇದು ಕೂಡ ತುಂಬ 10 ವರ್ಷದ ಹಿಂದಿನ ಸೀರೆ ಇದೆಲ್ಲ ನನ್ನ ಹತ್ರ ಇರೋದು. ಇನ್ನೂ ಕೂಡ ಇದನ್ನ ಸ್ಟಿಚ್ ಕೂಡ ಮಾಡಿಸಿಲ್ಲ, ಹಾಗೇ ಇಟ್ಕೊಂಡಿದ್ದೀನಿ. ಈ ತರ ಸೀರೆ ಇದೆ. ಅದು ಫುಲ್ಲು ಒಂಥರ ಶೈನಿಂಗ್ ಕ್ಲಾತ್ ಇದು ನೋಡಿ, ಫುಲ್ ಶೈನಿಂಗ್ ಇರೋದು ಕ್ಲಾತ್. ಈ ತರ ಸೀರೆ ನನ್ನ ಹತ್ರ ಇರೋವಂಥದ್ದು ನೋಡಿ. ಈ ತರ ಸೀರೆ ಇದು ಒಂದು. ಸೊ ಈ ತರದ ಒಂದು ಸೀರೆ. ಅದಾದ್ಮೇಲೆ ಇದು ಗ್ರೀನ್ ಮತ್ತೆ ಪಿಂಕ್ ಕಾಂಬಿನೇಷನ್ ಇರೋದು. ಇದನ್ನ ನಾನು ಉಲ್ಟಾ ಫೋಲ್ಡ್ ಮಾಡಿದ್ದೀನಿ. ಇವಾಗ ಒಂದು ಗುಡ್ಡೆನೆ ಹಾಕಿದ್ದೀನಿ ಸೀರೆಗಳ್ದು. ಆಮೇಲೆ ಮತ್ತೆ ನಾನು ಮಡ್ಚ್ತಾ ಹೋಗ್ಬೇಕು. ಇದು ನೋಡಿ, ಇದು ಈ ರೀತಿ ಇದೆ ಸೀರೆ. ತೋರಿಸ್ತೀನಿ ನಿಮಗೆ ಓಪನ್ ಮಾಡಿ. ನೋಡಿ. ಸೊ ನೋಡಿ, ಈ ರೀತಿ ಇರುವಂಥ ಸೀರೆ ಇದು. ಪಿಂಕು ಮತ್ತೆ ಗ್ರೀನ್, ಇಲ್ಲಿ ಈ ತರ ವರ್ಕ್ ಇದೆ. ಯಾಕೋ ಸ್ವಲ್ಪ ಬ್ರೈಟ್ನೆಸ್ ಒಂಥರ ಇದು. ಸೊ ಈ ಸೀರೆ ಬಂದ್ಬಿಟ್ಟು ನನಗೆ ನಮ್ಮ ಅಕ್ಕ ಕೊಡ್ಸಿರೋದು. ನಮ್ಮ ಅಕ್ಕ ಅಂದ್ರೆ ನೀವು ಒಬ್ರೇ ಅಲ್ವಾ ಮಗಳು ಅಂತ ಕೇಳ್ಬೋದು, ಒಬ್ಳೇ. ಆದ್ರೆ ಈ ಸೀರೆ ಬಂದ್ಬಿಟ್ಟು ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮನ ಮಗಳು, ತರೀಕೆರೆಗೆ ಹೋಗಿದ್ವಲ್ಲ ಚಿಕ್ಕಮಂಗ್ಳೂರು, ಅಲ್ಲಿ ನಮ್ಮ ಅಕ್ಕ ಕೊಡ್ಸಿರೋದು. ಇನ್ನೂ ಕೂಡ ಹಾಗೆ ಇಟ್ಕೊಂಡಿದೀನಿ. ಭ್ರಮರ ಹುಟ್ಟೋದಕ್ಕೂ ಮುಂಚೆ ಕೊಡ್ಸಿರೋ ಸೀರೆ ಇದು. ಸೊ ಇನ್ನೂ ಕೂಡ ಹಾಗೆ ಇದೆ. ಇದೊಂದು ಸೀರೆ. ಸೊ ಅದಾದ್ಮೇಲೆ ಇದ್ರ ಕತೆ ಏನಂದ್ರೆ, ಇದು ಅಜಯ್ಗೆ ನಾನು ಪ್ರೆಗ್ನೆಂಟ್ ಇದ್ದೆ, 5 ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಸೀರೆ ಉಡಿಸ್ತಾರೆ ನೋಡಿ, ಯಾವಾಗ ಕೊಡ್ಸಿರೋ ಸೀರೆ ಇದು. ನೋಡಿ ಈ ತರ ಇದೆ ಇದು. ಯಾಕೋ ಬ್ರೈಟ್ನೆಸ್ ನನಗೆ ಗೊತ್ತಾಗ್ತಾ ಇಲ್ಲ, ಇದು ಯಾಕೆ ಹಿಂಗೆ ಆಗ್ತಿದೆ ಅಂತ ನನಗೆ.
ನೋಡಿ, ಈ ತರ ಇದೆ ಸೀರೆ. ಈ ಸೀರೆ ಗ್ರೀನ್ ಕಲರ್ ಸೀರೆ ಮತ್ತೆ ಗೋಲ್ಡ್ ಕಲರ್ ಬಾರ್ಡರ್ ಬರೋದು ಈ ತರ ಸೀರೆ ಇದು. ಇದನ್ನು ಕೂಡ ನಾನು ಬ್ಲೌಸ್ ಸ್ಟಿಚ್ ಕೂಡ ಮಾಡಿಸಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ಈ ಸೀರೆನೂ ಕೂಡ. ಇದು ಯಾವಾಗಿಂದ ಅಂದ್ರೆ ನಮ್ಮಮ್ಮ ನನಗೆ 5 ತಿಂಗಳು ಇದ್ದಾಗ ಸೀರೆ ಉಡ್ಸೋದಕ್ಕೋಸ್ಕರ ತರಿಸಿದ್ದು ಇದು ಈ ಸೀರೆ. ಅವಾಗಿನ ಸೀರೆ ಇದು ನೋಡಿ. ಇನ್ನೂ ಕೂಡ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿಲ್ಲ, ಹಾಗೆ ಇದೆ ಹೊಲಿಗೆ ಕೂಡ ಇದನ್ನು ಉಟ್ಕೊಂಡೇ ಇಲ್ಲ. ಅದಾದ್ಮೇಲೆ ಈ ಸೀರೆ ಇದು ಅಷ್ಟೇ. ಇದು ಯಾವಾಗಂದ್ರೆ ನಮ್ಮ ಮದ್ವೆಗಿಂತ ಮುಂಚೆಯಿನ ಸೀರೆ ಇದು. ಇವಾಗ ರೀಸೆಂಟ್ ಆಗಿ ಮದ್ವೆ ಆದ್ಮೇಲೆ ಹೋದ ವರ್ಷ ದೀಪಾವಳಿ ಟೈಮಲ್ಲಿ ಇದನ್ನ ಸ್ಟಿಚ್ ಮಾಡಿಸಿದೆ. ಇದೊಂದು ಸೀರೆ ನನ್ನ ಹತ್ರ ಇರೋದು. ಇದು ಮದ್ವೆಗಿಂತ ಮುಂಚೆ ಸೀರೆ. ಸೊ ಅದಾದ್ಮೇಲೆ ಇದು ಒಂದು ಸೀರೆ, ಇದು ಕಾಟನ್ ಸ್ಯಾರಿ. ಇದು ಕಾಟನ್ ಸ್ಯಾರಿ. ಈ ತರ gold colour border, plain sari ಇದು. ಇದು ಪ್ಲೇನ್ ಸ್ಯಾರಿ. ಇದನ್ನ ಕೊಡ್ಸಿದ್ದು ನಮ್ಮ ಅತ್ತೆ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ, ಅಜಯ್ ಪ್ರೆಗ್ನೆನ್ಸಿ ಟೈಮಲ್ಲಿ ಊರಿಗೆ ಹೋಗಿದ್ದೆ, ಅವಾಗ ಈ ಸೀರೆನ ಕೊಡ್ಸಿದ್ರು. ಇನ್ನೂ ಕೂಡ ಸ್ಟಿಚ್ ಮಾಡಿಸಿಲ್ಲ, ಹಾಗೆ ಇನ್ನೂ ಕೂಡ ಉಟ್ಕೊಂಡು ಕೂಡ ಇಲ್ಲ. ಸ್ಟಿಚ್ ಮಾಡಿಸ್ಬೇಕು ನನಗೆ, ಆದಷ್ಟು ಬೇಗನೆ ಎಲ್ಲ ಸ್ಯಾರಿಗಳು ಸ್ಟಿಚ್ ಮಾಡಿಸ್ಕೋಬೇಕು. ಇದು ಒಂದು. ಅದಾದ್ಮೇಲೆ ಇದು ಗ್ರೀನ್ ಕಲರ್, ಉಲ್ಟಾ ಮಡ್ಚಿದ್ದೀನ, ಸೊ ಇದು ಉಲ್ಟಾ ಮಡ್ಚಿ ಬಿಟ್ಟಿದ್ದೀನಿ, ಯೆಲ್ಲೋ ಕಲರ್ ಸ್ಯಾರಿ. ಇದು ಮದ್ವೆಗೆ ನೋಡಿ ಈ ಸ್ಯಾರಿ, ಯೆಲ್ಲೋ ಕಲರ್ ಸ್ಯಾರಿ, ಈ ತರ ಬಾರ್ಡರ್ ಇರೋದು. ಇದು ಸಾಫ್ಟ್ ಸಿಲ್ಕ್ ಅಂತ ಹೇಳ್ತೀವಲ್ವಾ, ಆ ತರ ಸ್ಯಾರಿ. ಇದನ್ನ ನನಗೆ ಕೊಡ್ಸಿದ್ದು ನಮ್ಮ ಮಾವ. ಅಂದ್ರೆ ಇವಾಗ ರೀಸೆಂಟಾಗಿ ಮದ್ವೆ ಕೂಡ ಹೋಗಿದ್ವಲ್ಲ, ಮದ್ವೆ ಟೈಮಲ್ಲಿ ಈ ಸೀರೆ ನನಗೆ ಕೊಟ್ಟಿದ್ದು. ಇದು ಒಂದು. ಅದಾದ್ಮೇಲೆ ಇದು ಒಂದು ಸ್ಯಾರಿ ನೋಡಿ, ಇದು ಒಂದು ಸ್ಯಾರಿ. ಸೊ ಈ ಸ್ಯಾರಿನೂ ಕೂಡ ನಮ್ಮ ಸಬ್ಸ್ಕ್ರೈಬರ್ ನನಗೆ ಕೊಟ್ಟಿರುವಂಥದ್ದು. ಇದು ಕೂಡ ಅಷ್ಟೇ. ಅದೇನು ಫಸ್ಟ್ ಬ್ಲೂ ಕಲರ್ ಸ್ಯಾರಿ ನೋಡ್ರು, ಆವಾಗ್ಲೇ ಇದೊಂದು ಸ್ಯಾರಿ. ಇಬ್ರು ಸಬ್ಸ್ಕ್ರೈಬರ್ ಒಂದೇ ಕಡೆ ಇದ್ರು. ಸೊ ಅವರಿಬ್ರು ಕೂಡ ನನಗೆ ಸ್ಯಾರಿ ಕೊಟ್ಟು ಆಮೇಲೆ ಅರ್ಶಿನ ಕುಂಕುಮ ಕೊಟ್ಟು ನನ್ನ ಕಳಿಸಿದ್ರು. ಒಂದೊಳ್ಳೆ ಮನೆ ಮಗಳ ತರ ನೋಡ್ಕೊಂಡ್ರು, ಟ್ರೀಟ್ ಮಾಡಿ ಕಳ್ಸಿರಿದ್ರು ಇಬ್ರು ಕೂಡ ನನಗೆ. ಶಿಲ್ಪಕ್ಕ ತುಂಬಾ ನನಗೆ ಇವಾಗ್ಲೂ ಕೂಡ ಅವ್ರು ನೆನಪಿದ್ದಾರೆ. ಸೊ ಅವರು ನನಗೆ ಈ ಸ್ಯಾರಿ ಕೊಟ್ಟಿರೋದು. ಅದಾದ್ಮೇಲೆ ಇದು. ಸೊ ಈ ಸ್ಯಾರಿ ಬಂದ್ಬಿಟ್ಟು ನನ್ನ ಕೊಲಾಬ್ರೇಷನ್ ಸ್ಯಾರಿ. ಒಂದು ಬ್ಯೂಟಿ ಪಾರ್ಲರಿಂದ ಒಂದು ವ್ಲಾಗ್ ಮಾಡಿದ್ದೆ. ಸೊ ಅವಾಗ ನನಗೆ ಕೊಲಾಬ್ರೇಷನ್ಗೋಸ್ಕರ ಈ ಸ್ಯಾರಿ ನನಗೆ ಕೊಟ್ಟಿದ್ದು. ಕೊಲಾಬ್ರೇಷನ್ ಸ್ಯಾರಿ ಇದು. ಸಾಫ್ಟ್ ಇದೆ, ಸಾಫ್ಟ್. ನನಗೆ ಅಷ್ಟೊಂದು ಸೀರೆ ಇದೆ. ಇವಾಗ ಕಾಟನ್ ಅಂದ್ರೆ ಕಾಟನ್ ಗೊತ್ತಾಗಿ ಬೇಗ ರೆಕಗ್ನೈಸ್ ಮಾಡ್ತೀನಿ. ಸಿಲ್ಕ್ ಸ್ಯಾರಿ ಅದನ್ನ ರೆಕಗ್ನೈಸ್ ಮಾಡ್ತೀನಿ. ಬೇರೆ ಸ್ಯಾರಿಗಳು ನನಗೆ ಗೊತ್ತಿಲ್ಲ ಹೆಸರುಗಳು. ಫುಲ್ ಪ್ಲೇನು, ಈ ತರ ಸ್ಟೋನ್ ವರ್ಕ್ ಇದೆ ಇಲ್ಲಿ ಬಾರ್ಡ್ರಲ್ಲಿ ಸ್ಟೋನ್ ವರ್ಕ್, ಈ ತರ ಸ್ಟೋನ್ ವರ್ಕ್ ಇರುವಂತದ್ದು ಈ ತರ ಇದೆ.
ಸೊ ಈ ಥರ ಇದೆ ಈ ಸ್ಯಾರಿ ಬಂದ್ಬಿಟ್ಟು. ನೋಡಿ ಯಾಕೆ ಹಿಂಗೆ ಆಗ್ತಾದೆ ಗೊತ್ತಿಲ್ಲ ಬ್ರೈಟ್ನೆಸ್ಸು. ಸೊ ಈ ಥರ ಇದೆ ಇದು ಒಂದು. ಅದಾದಮೇಲೆ ಇನ್ನೊಂದು ಸ್ಯಾರಿ ಮಿಸ್ ಮಾಡಿದ್ನಲ್ಲ, ಸೊ ಇದೆ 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 ಇಲ್ಲ. ಇದು ಫುಲ್ ಶೈನಿಂಗ್ ಸ್ಯಾರಿ ನೋಡಿ, ಫುಲ್ ಶೈನಿಂಗ್. ಸೊ ಇದು ಉಲ್ಟಾ ತೋರಿಸ್ತಾ ಇದ್ದೀನಾ? ಓಕೆ, <laughs> ನಾನು ಉಲ್ಟಾ ಫೋಲ್ಡ್ ಮಾಡಿಕ್ಕಿದ್ದೆ. ಇದು ಒಂದು ಸ್ಯಾರಿ, ಇದು ಅಷ್ಟೇ ಮದುವೆಗೆ ಮುಂಚೆ ಸ್ಯಾರಿ, ಮದುವೆ ಮುಂಚೆ ಉಟ್ಕೊತಿದ್ದೆ ಈ ಸ್ಯಾರಿ. ಇವಾಗಲೂ ಕೂಡ ಕಂಟಿನ್ಯೂ ಇದೆ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದೊಂದು ಸ್ಯಾರಿ ನನ್ನ ಹತ್ರ ಇರೋದು, ಇದು ಮದುವೆಗಿಂತ ಮುಂಚೆ. ಅದಾದಮೇಲೆ ಫಸ್ಟ್ ಟೈಮ್ ಮದುವೆ ಆಗಿ ಇಷ್ಟಪಟ್ಟಿದ್ದು 2012ರಲ್ಲಿ, ಮದುವೆ ಆಗಿದ್ದು 2015ರಲ್ಲಿ ಮದುವೆ ಆಯಿತು, ಸಾರಿ 2016ರಲ್ಲಿ ಮದುವೆ ಆಗಿದ್ದು. 2012 ಅಂತ ಕೌಂಟ್ ತೊಗೊಂಡ್ರು ಇವಾಗ 2024 ರನ್ನಿಂಗು. ಇಷ್ಟ ಒಟ್ಟು ಒಂದು 10 12 ವರ್ಷ ಆಯಿತು. 12 ವರ್ಷಕ್ಕೆ ಮೊಟ್ಟ ಮೊದಲನೆಯ ಸೀರೆ ಇದು ನಮ್ಮ ಮನೆಯವ್ರ ಕಡೆಯಿಂದ ನನಗೆ ಗಿಫ್ಟು. 12 ವರ್ಷದ ನಂತರ ಈ ಸೀರೆ ನನಗೆ ಗಿಫ್ಟ್ ಆಗಿ ಕೊಟ್ಟಿದ್ದು. ಸೊ ನೋಡಿ ಹೇಗಿದೆ ಅಂತ ತೋರಿಸ್ತೀನಿ. ಇದೆಲ್ಲ ಫುಲ್ ಪ್ಲೇನು, ಇದೆಲ್ಲ ಫುಲ್ ಪ್ಲೇನು. ಬಾರ್ಡ್ರ್ ಮಾತ್ರ ಸಖತ್ತಾಗಿದೆ. ಈ ಬಾರ್ಡ್ರಿಗೋಸ್ಕರನೇ ನಾನು ಸಖತ್ ಇಷ್ಟಪಟ್ಟಿದ್ದು ಈ ಸ್ಯಾರಿನ. ನೋಡಿ ಈ ಥರ ಇದೆ ಸ್ಯಾರಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ. 2012ರಲ್ಲಿ ನಾವಿಬ್ಬರು ಇಷ್ಟಪಟ್ಟಿದ್ದು, 12 ವರ್ಷದ ನಂತರ ಕೊಡಿಸಿರುವಂಥ ಸ್ಯಾರಿ ಅದು ಫಸ್ಟ್ ಸ್ಯಾರಿ. 12 ವರ್ಷಕ್ಕೆ ಒಂದು ಸ್ಯಾರಿ ನಮ್ಮ ಮನೆಯವ್ರ ಕಡೆಯಿಂದ ನನಗೆ ಗಿಫ್ಟು. ಹೇಗಿದೆ ನೋಡಿ, ಆದರೂ ಚೆನ್ನಾಗಿದೆ ಈ ಸ್ಯಾರಿ. ಇಷ್ಟು ನೋಡಿ, ಈ ಥರ ನನಗೆ ತುಂಬ ಇಷ್ಟ ಈ ಥರ ಹಾಕೊಳ್ಳೋದಕ್ಕೆ. ಏನು ಗೊತ್ತಾ, ಈ ಥರ ಪಲ್ಲು ಮಾಡಿಕೊಂಡು ಸೊ ಇಷ್ಟು ಹೇಗಿದೆ, ಚೆನ್ನಾಗಿದೆ ಅಲ್ವಾ ಈ ಥರ ಉಟ್ಕೊಳ್ಳೋದಕ್ಕೆ. ಸೊ ಈ ಸ್ಯಾರಿ 12 ವರ್ಷಕ್ಕೆ ಈ ಸ್ಯಾರಿ ಕೊಡಿಸಿದ್ದಾರೆ ಇವಾಗ ನನಗೆ. ಇಷ್ಟು ನನ್ನ ಸ್ಯಾರಿ ಕಲೆಕ್ಷನ್ನು. ಮತ್ತು ಇನ್ನೊಂದು ಬೇರೆ ಸ್ಯಾರಿ ಅಂದರೆ, ಸೀರೆಗಳಂದರೆ ನನಗೆ ಡೈಲಿ ವೇರ್ ಸೀರೆ, ಅದು ಒಂದು 4 ಏನೋ ಇದಾವಷ್ಟೇ. ಇದೆಲ್ಲ ನಮ್ಮಮ್ಮ ಕೊಡಿಸಿರೋದು. ಮತ್ತು ಮದುವೆಗಿಂತ ಮುಂಚಿನ ಸೀರೆ, ಅದಾದಮೇಲೆ ಮದುವೆ ಆದಮೇಲೆ 12 ವರ್ಷದ ನಂತರ ಇದು ನಮ್ಮ ಮನೆಯವ್ರು ನನಗೆ ಕೊಡಿಸಿರೋಂಥ ಈ ಒಂದು ಸೀರೆ. ಸೊ ಇದು ಇಷ್ಟು ನನ್ನ ಹತ್ರ ಇರುವಂಥ ಸೀರೆಗಳು. ಮತ್ತು ಇನ್ನು ಬೇರೆ ಸೀರೆ ಅಂದರೆ ಅಷ್ಟೊಂದು ಏನಿಲ್ಲ ನನ್ನ ಹತ್ರ ಸೀರೆಗಳು, ಇಷ್ಟೇ ಇರೋದು. 4 ಏನೋ ಒಂದು 5 ಸ್ಯಾರಿ ದಿನ ಉಟ್ಕೊಳೋದು. ಅದರಲ್ಲೂ ಒಂದು ಮೂರು ಸೀರೆ ಏನೋ ಅಷ್ಟೇ ಇವಾಗ ಇರೋದು. ಯಾಕಂದರೆ ಅದು ಮಧ್ಯ ಮಧ್ಯದಲ್ಲಿ ಹೋಗೋದು, ಕಿತ್ತೋಗಿದ್ದಂಗೆ ಕಿತ್ತೋಗಿತ್ತು, ಅದನ್ನೆಲ್ಲ ತೆಗ್ದಾಕಿದ್ದೀನಿ. ಜಾಸ್ತಿ ಸೀರೆಗಳು ಉಡೋದಿಲ್ಲ, ಹಂಗಾಗಿ ನಾನು ಸೀರೆಗಳನ್ನ ಅಷ್ಟೊಂದು ತೊಗೊತಾ ಇಲ್ಲ. ನಮ್ಮ ಮನೆಯವರು ಡ್ರೆಸ್ಗಳಷ್ಟೇ ನಂಗೆ ಜಾಸ್ತಿ ಕೊಡಿಸಿರೋದು ಮತ್ತು ಕೊಡಿಸೋದು. ಡ್ರೆಸ್ಗಳ್ನ ಅಷ್ಟೇ ನಾನು ಜಾಸ್ತಿ ತಗೋತಾ ಇರ್ತೀನಿ. ನಮ್ಮಮ್ಮನೂ ಅಷ್ಟೇ ಡ್ರೆಸ್ಗಳ್ನ ಜಾಸ್ತಿ ಕೊಡಿಸ್ತಾರೆ. ಸೀರೆಗಳು ಜಾಸ್ತಿ ಕಲೆಕ್ಷನ್ಸ್ ಅಂದರೆ ನನ್ನ ಹತ್ರ ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ, ಇಷ್ಟೇ ನನ್ನ ಕಲೆಕ್ಷನ್ಸು. ಏನಂದ್ರೂ ಒಂದು 10ರಿಂದ ಒಂದು 15 ಸೀರೆಗಳಿದಾವು. ಸೊ ಇಷ್ಟು ನನ್ನ ಒಂದು ಸೀರೆ ಕಲೆಕ್ಷನು. ಅದರಲ್ಲಿ ಸ್ಪೆಷಲ್ ಸ್ಪೆಷಲ್ ಸೀರೆ ಅಂದರೆ ನನಗಿದು ನನ್ನ ಸ್ಪೆಷಲ್ ಸೀರೆ ಇದು. ಹಾಗಾಗಿ ತುಂಬ ಇಷ್ಟಪಡ್ತೀನಿ ಈ ಸೀರೆನ. ನೋಡ್ತಾ ಇದ್ರೇ ಇವಾಗಲೇ ಉಟ್ಕೋಬೇಕು ಅನ್ನೋ ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಆದರೆ ಇದಕ್ಕೊಂದು ನನಗೆ ಏನಂದರೆ ಈ ಸೀರೆಗೆ ಈ ಬ್ಲೌಸ್ ಕೊಟ್ಟಿದ್ದಾರೆ. ಈ ಬ್ಲೌಸು ನನಗೆ ಅದು ನನಗೆ ಮ್ಯಾಚೇ ಆಗಲಿಲ್ಲ, ಆ ಥರ ಬ್ಲೌಸ್ ಬಂದ್ಬಿಟ್ಟಿತ್ತು ಇದಕ್ಕೆ ಸೀರೆಗೆ. ನಾನು ಏನು ಮಾಡೋದಕ್ಕಾಗಲ್ಲ ಅಂತ ಹೊಲ್ಸ್ಕೊಂಡೆ. ಬಟ್ ಈ ಥರ ಗೋಲ್ಡ್ ಕಲರ್ ಇರೋವಂಥ ಬ್ಲೌಸ್ ಪೀಸ್ ತಂದ್ಬಿಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು. ಇಷ್ಟು ಫ್ರೆಂಡ್ಸ್ ನನ್ನ ಸೀರೆಗಳು ಕಲೆಕ್ಷನ್ನು ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮಣ್ಣ ಕೊಡ್ಸಿರೋಂಥ ಸೀರೆ ಅಂದರೆ ಎಷ್ಟೊಂದು ಜನ ಅಣ್ಣ ಅಣ್ಣ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಕರೀತಾರೆ, ಹಾಗಾಗಿ ಹೇಳಿದ್ದೀನಿ ನಿಮ್ಮ ಅಣ್ಣ ಕೊಡ್ಸಿರೋಂಥ ಸೀರೆ ಇದು. ಸೊ ಇದು ಹೇಗಿತ್ತು ಅನ್ನೋದನ್ನು ಕೂಡ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye bye.